ಸಂವಿಧಾನ ಬದಲಾವಣೆಯ ಬಗ್ಗೆ ಕಾನ್ಸ್ಟಿಟ್ಯೂಷನ್ಸ್ will be changing ಈ ವಾಕ್ಯದ ಬಗ್ಗೆ ಬಿ ಜೆ ಪಿಯವರು ರಾಜ್ಯಸಭೆಯಲ್ಲಿ ದೊಡ್ಡದೊಂದು ಹಂಗಾಮ ಮಾಡಿದ್ರು. ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ ಏನು? ನನ್ನ ಹೇಳಿಕೆಯನ್ನು ಬಿ ಜೆ ಪಿಯವರು ತಿರುಚಿದ್ದಾರೆ, ಬಿ ಜೆ ಪಿ ನಾಯಕರು ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ, ನಾನು ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಸೇರಿದವನು, ನಮ್ಮ ಪಕ್ಷಕ್ಕೆ ಸಂವಿಧಾನ ರಕ್ಷಣೆಯ ಬಗ್ಗೆ ಕಮಿಟ್ಮೆಂಟ್ ಇದೆ, ಜೆ ಪಿ ನಡ್ಡಾಗಿಂತ ನಾನು ಹೆಚ್ಚು ಸೆನ್ಸಿಬಲ್ ಆಗಿರುವ ರಾಜಕಾರಣಿ ಇತ್ಯಾದಿ ಇತ್ಯಾದಿ. ಅವರ ಸ್ಪಷ್ಟೀಕರಣ ಒಂದ್ಸಲ ಕೇಳಿಸ್ಕೊಳ್ಳಿ.
Whatever they are quoting is wrong. They are miscarrying it. ನಾನು ಎಲ್ಲೂ ಸಂವಿಧಾನ ಬದಲಾವಣೆ ಆಗಿದೆ, ನಾವು ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. I have not said that anywhere that we are going to change the constitution. I have said that on a various judgments, some various judgments ಆದ್ಮೇಲೆ ಬೇಕಾದಷ್ಟು ಸಂವಿಧಾನಗಳು ಬೇಕಾದಷ್ಟು ಆಗಿದೆ ಅಂತ ಹೇಳಿದ್ದೇನೆ. Not on this issue.
BJP ಅವರು ಇದ್ರ ಬಗ್ಗೆ
ಬಿಜೆಪಿ ರಾಜಕೀಯ ಅಷ್ಟೇ, ಅವ್ರಿಗೆ ಬೇಕಾಗಿದ್ದು ರಾಜಕೀಯ. ನನ್ನ ಹೆಸರು, ನಮ್ಮ ಪಾರ್ಟಿ ಲೀಡರ್ಸ್ ಹೇಳಿಲ್ಲ ಅಂದ್ರೆ ಅವ್ರಿಗೆ ನಿದ್ರೆ ಬರ್ತಾ ಇಲ್ಲ. ಹೊರಗಡೆ ಏನಾರಿತ್ತು ಅಂದ್ರೆ ನಾನು ಖಂಡಿತ ಕಾನೂನು ಬಗ್ಗೆ ಏನ್ ಬೇಕು ನಾನು ಹೋರಾಟ ನಾನು ಮಾಡ್ತೀನಿ. I am a sensible senior politician than Mister Nadda. I am categorically telling that we are a national party. We know what is the constitution. I will take a breach of privilege on this. I will fight out a case. They are misquoting me. If they want to take my name, if they are want to feel happy with taking my name everywhere, let they do whatever they want. Central government has failed in their budget. They could not give a good budget. They gave a political budget, that's all. ನಾನು ಎಲ್ಲೂ ಸಂವಿಧಾನ ಬದಲಾವಣೆ ಆಗಿದೆ, ನಾವು ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. I have said that on a various judgments ಆದ್ಮೇಲೆ ಬೇಕಾದಷ್ಟು ಸಂವಿಧಾನಗಳು ಬೇಕಾದಷ್ಟು ಆಗಿದೆ ಅಂತ ಹೇಳಿದ್ದೇನೆ. Not on this issue. ನಾವು we are there to protect our constitution. It is our birth right. It is our party right. We have given constitution to this, this country. We will protect it. B J P ಏನ್ ಮಾತಾಡಿದ್ದಾರೆ, ಏನು ಪ್ರಸ್ತಾವನೆ ಮಾಡ್ತಾರೆ, ಅದು ಅಪ್ಟ ಸುಳ್ಳು. ಮೊನ್ನೆ ನಾನು ಯಾವುದೋ ಒಂದು ಕಾನ್ಕ್ಲೇವ್ ಡೆಲ್ಲಿಲಿ ಹೋಗಿದ್ದೆ, ಅಲ್ಲೂ ಕೂಡ ನೀವು ತೆಗೆದು ನೋಡಿ, ನಮ್ಮ ಈ ಒಂದು ವಿಚಾರ ನಾವು ಮಂಡನೆ ಮಾಡಿದ್ದೀವಿ. ಇದ್ರ ಬಗ್ಗೆ ಬೇಕಾದಷ್ಟು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟಲ್ಲಿ ಬೇಕಾದಷ್ಟು ತೀರ್ಮಾನಗಳು ಬಂದಾಗ ಬೇಕಾದಷ್ಟು ವಿಚಾರಗಳಲ್ಲಿ ಅಮೆಂಡ್ಗಳು ಅಮೆಂಡ್ಮೆಂಟ್ಗಳು ಆಗಿದೆ ಅನ್ನೋ ಒಂದು ಮಾತನ್ನು ಹೇಳಿದ್ದೇನೆ. ಕ್ವೈಟ್ ನ್ಯಾಚುರಲ್, ನಮ್ಮ ಪಾರ್ಟಿಯವ್ರು ಕೇಳೇ ಕೇಳ್ತಾರೆ, ನಮ್ಮ ಪಾರ್ಟಿಯವ್ರು ಕೇಳೇ ಕೇಳಿದ್ದಾರೆ. ನಾನು ಅವ್ರಿಗೆ ಉತ್ತರ ಕೊಟ್ಟಿದ್ದೇನೆ, ವಾಪಸ್ ಟ್ವೀಟ್ ಮಾಡಿದ್ದೇನೆ, ಏನು ಹೇಳಬೇಕು ನಾನು ಹೇಳಿದ್ದೇನೆ.
ಕ್ವೈಟ್ ನ್ಯಾಚುರಲ್ ಅವ್ರು ಹೇಳಿದಾಗೆ ಇಷ್ಟೆಲ್ಲ ಗಲಾಟೆ ಆದಮೇಲೆ ಏನು ಮಾತಾಡಿದ್ರಿ ಅಂತ ಪಕ್ಷದವ್ರು ಕೇಳೇ ಕೇಳ್ತಾರೆ. ಚಿದಂಬರಂ ಅವರು ಫೋನ್ ಮಾಡಿದ್ರಂತೆ, ಏನಿದೆ ಇಷ್ಟು ಗಲಾಟೆ ಆಗ್ತಿದೆ, ಏನು ಮಾತಾಡಿದ್ದೀರಿ ನೀವು ಅಂತ. ನಾನು ಏನು ತಪ್ಪು ಮಾತಾಡಿದ್ದೀನಿ ಅಂತ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ.
ಸಂವಿಧಾನ ಅನ್ನೋದಿದೆಯಲ್ಲ, ಬಹಳ ಸೆನ್ಸಿಟಿವ್ ಇಶ್ಯೂ ರೀ ಭಾರತದಲ್ಲಿ. ಸಂವಿಧಾನದ ಸುದ್ದಿಗೆ ಹೋದರೆ ಅನ್ಫಾರ್ಚುನೇಟ್ ವಿಷಯನೂ ಹೇಳ್ತೀನಿ, ಎಸ್ ಸಿ ಎಸ್ ಟಿ ಸಮುದಾಯಗಳವ್ರು ಮನಸ್ಸಿಗೆ ತಗೊಂಡ್ಬಿಡ್ತಾರೆ, ಆತಂಕಗೊಂಡು ಬಿಡ್ತಾರೆ. ಅವ್ರಿಗೆ ಹೆಂಗೆ ಸಂವಿಧಾನದಿಂದಾಗಿ ನಮಗೆ ಮೀಸಲಾತಿ ಸಿಕ್ಕಿದೆ, ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂದ್ರೆ ನಮಗೆ ನಮ್ಮ ಮೀಸಲಾತಿ ಕಿತ್ಕೊಳ್ಳೋ ಪ್ರಯತ್ನ ಇಲ್ಲಿಗೆ ಬಂದು ನಿಂತಿದೆ. ಇದು ಶಬ್ದಗಳ ವಿಷಯ. ಬದಲಾವಣೆ ಅಂದರೆ ಅಮೆಂಡ್ಮೆಂಟಾ, ಚೇಂಜಾ? ಚೇಂಜ್ ಅಂದರೆ ರೀಪ್ಲೇಸ್ಮೆಂಟ್, ಅಮೆಂಡ್ಮೆಂಟಾ ರೀಪ್ಲೇಸ್ಮೆಂಟಾ ಅಂತ. ನೀವು ರೀಪ್ಲೇಸ್ಮೆಂಟ್ ಅಂತ ತಗೊಳ್ತೀರಿ ಅನ್ನೋದಿದ್ರೆ ಅಂಬೇಡ್ಕರ್ ಬರೆದಿರುವ ಸಂವಿಧಾನವನ್ನು ಎತ್ತಿ ಪಕ್ಕಕ್ಕಿಟ್ಟು ಅದರ ಬದಲು ಬೇರೆಯದೇ ಸಂವಿಧಾನವನ್ನು ತಂದುಬಿಡೋದು. ಬಿ ಜೆ ಪಿಯವರ ಉದ್ದೇಶ ಅದು ಅಂತ ಕಾಂಗ್ರೆಸ್ನವ್ರು ಹೇಳ್ಕೊಂಡು ಬಂದರು. ಅತಿ ಹೆಚ್ಚು ಚೇಂಜಸ್ ತಂದವರು ಯಾರು? ಬಿ ಜೆ ಪಿಯವರು ಕೇಳ್ತಾರೆ. ಅವ್ರು ಮಾತಾಡೋದು ಅಮೆಂಡ್ಮೆಂಟ್ ಬಗ್ಗೆ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಈಗ ಚೇಂಜ್ ಅನ್ನುವ ಶಬ್ದ ಬಿ ಜೆ ಪಿಯವರ ಬಾಯಲ್ಲಿ ಬಂದರೆ ರೀಪ್ಲೇಸ್ಮೆಂಟ್ ಅಂತ ಅರ್ಥ ಆಗಬೇಕು, ಚೇಂಜ್ ಅನ್ನುವ ಶಬ್ದ ಕಾಂಗ್ರೆಸ್ನವರ ಬಾಯಲ್ಲಿ ಬಂದರೆ ಅಮೆಂಡ್ಮೆಂಟ್ ಅಂತ ಅರ್ಥ ಆಗಬೇಕು ಅಂತ ಎಲ್ಲರೂ ಇದೆಯಾ? ಎಲ್ಲರೂ ಇದೆಯಾ ಹಂಗೆ? ಅನಂತಕುಮಾರ್ ಹೆಗಡೆ, ಲಲ್ಲು ಸಿಂಗ್ ಅವರ ಬಾಯಲ್ಲಿ ಬಂದಾಗ ಅದು ರೀಪ್ಲೇಸ್ಮೆಂಟ್ ಅಂತ ಅರ್ಥ, ಡಿ ಕೆ ಶಿವಕುಮಾರ್ ಬಾಯಲ್ಲಿ ಬಂದಾಗ ಅಮೆಂಡ್ಮೆಂಟ್ ಅಂತ ಅರ್ಥ. ಹಂಗೆಲ್ಲರೂ ಇದೆಯಾ? ಹಂಗಿಲ್ಲ ಸ್ವಾಮಿ. ತಿದ್ದುಪಡಿಗಳ ಸಂಖ್ಯೆಯನ್ನು ನೋಡ್ತಾ ಇದ್ದೀರಿ ನೀವು. ಎಪ್ಪತ್ತೇಳು ತಿದ್ದುಪಡಿಗಳ ಕಾಂಗ್ರೆಸ್ ಅವಧಿಯಲ್ಲಾಗಿದ್ದಾವೆ, ಇಪ್ಪತ್ತು ತಿದ್ದುಪಡಿಗಳ ಬಿ ಜೆ ಪಿ ಟೈಮ್ನಲ್ಲಾಗಿದ್ದಾವೆ. ತಪ್ಪಾ? ಓ, ಅತಿ ಹೆಚ್ಚು ಕಾಂಗ್ರೆಸ್ನವ್ರು ತಪ್ಪಲ್ಲ. ಏನು ತಿದ್ದುಪಡಿ ಅನ್ನೋದು ಮುಖ್ಯ. ಏನು ತಿದ್ದುಪಡಿ? ಸಂವಿಧಾನ ಅಸ್ತಿತ್ವಕ್ಕೆ ಬಂದಾಗ ಇಪ್ಪತ್ತೊಂದು ಮತ್ತು ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಾದವರಿಗೆ ಮತದಾನದ ಹಕ್ಕಿತ್ತಪ್ಪ, ಇಪ್ಪತ್ತೊಂದು ವರ್ಷ. ರಾಜೀವ್ ಗಾಂಧಿಯವರು ಅದನ್ನು ಹದಿನೆಂಟಕ್ಕೆ ಇಳಿಸಿದ್ರು. ನೋಡಿ, ಒಂಬತ್ತು ತಿದ್ದುಪಡಿಗಳಿದಾವಲ್ಲ, ರಾಜೀವ್ ಗಾಂಧಿ ಹದಿನೆಂಟಕ್ಕೆ ಇಳಿಸಿದ್ರು. ತಪ್ಪ ಹಂಗಿದ್ರೆ? ಇಲ್ಲ, ಆಗಿನ ಕಾಲಕ್ಕೆ ಕರೆಕ್ಟು, ಈಗಿನ ಕಾಲಕ್ಕೂ ಕರೆಕ್ಟು. ಈ ತಾರೇಕ್ ಫತಾ ಇದ್ದಾರೆ, ಇದ್ರು, ಸಾರಿ, ತೀರ್ಕೊಂಡ್ರು ಅವರು. ಅವರೊಂದ್ಸಲ ಬೆಂಗಳೂರಿಗೆ ಬಂದಾಗ ಇಂಟರ್ವ್ಯೂ ಮಾಡ್ತಾ ಇದ್ದೆ. ಮೂಲತಃ ಒಬ್ಬ ಪಾಕಿಸ್ತಾನಿ, ಕೆನಡಾಕ್ಕೆ ಹೋಗಿ ಸೆಟ್ಲ್ ಆಗಿದ್ದರು, ಒಬ್ಬ ಚಿಂತಕ, ಬುದ್ಧಿಜೀವಿ. ಅವ್ರನ್ನ ನಾನು ಇಂಟರ್ವ್ಯೂ ಮಾಡ್ತಾ ಇದ್ದೆ. ಅವ್ರನ್ನ ಅವ್ರ ಜೊತೆಗೆ ಮಾತಾಡ್ತಿರೋ ವಿಷಯ ಬಂತು, ಒಂದು ದೇಶ ಶರಿಯಾ ಪ್ರಕಾರ ನಡೆಯೋದು ಅಥವಾ ಮನುಸ್ಮೃತಿ ಪ್ರಕಾರ ನಡೆಯೋದು, ಅದ್ರ ಬಗ್ಗೆ ಅವ್ರ ಒಪಿನಿಯನ್ ಏನು ಅಂತ. ಅವರೊಂದು ಎಷ್ಟು ಚಂದ ಸೆಂಟೆನ್ಸ್ ಹೇಳಿದ್ರು ಅಂದರೆ, ನಾ ಬರೆದು ಗೋಡೆ ಮೇಲೆ ಅಂಟಿಸ್ಕೋಬೇಕು ಅಂಥ ಸೆಂಟೆನ್ಸ್ ಅದು. ಆಯಾ ತಲೆಮಾರು ತನ್ನ ಕಾಲಘಟ್ಟಕ್ಕೆ ತಕ್ಕಂತೆ ತಿದ್ದುಪಡಿ ಮಾಡಿಕೊಳ್ಳುವುದಕ್ಕಾಗದೇ ಇರುವ ಯಾವುದೂ ಕೂಡ ಕಾನೂನು ಆಗಬಾರ್ದು ಅಂದರು ಅವರು. What a beautiful sentence.
ಆಯಾ ತಲೆಮಾರು ತನ್ನ ಕಾಲದ ಅವಶ್ಯಕತೆಗಳಿಗೆ ತಕ್ಕಂತೆ ಮಾರ್ಪಾಡನ್ನು ಯಾವುದರಲ್ಲಿ ಮಾಡಿಕೊಳ್ಳಬಹುದೋ ಅದು ಮಾತ್ರ ಕಾನೂನಾಗಬೇಕು. What a beautiful sentence. ಮನುಸ್ಮೃತಿಯನ್ನು ನಮ್ಮ ಸಂವಿಧಾನ ಅಂತ ತಂದಿಟ್ಕೊಂಡ್ಬಿಟ್ರೆ ನಾಳೆ ಪ್ರಾಬ್ಲಮ್ ಆಗೋದೇ ಅದು. ಮನುಸ್ಮೃತಿಯಲ್ಲಿ ಬರೆದಿದೆ, ಏ ಅದನ್ನ ಹೆಂಗೆ ಮಾಡ್ತೀರಿ ನೀವು, ಇದನ್ನ ಹೆಂಗೆ ಮಾಡ್ತೀರಿ ನೀವು ಅಂತ. ಶರಿಯಾ ಕಾನೂನು ಅಂತ ಆಗ್ಬಿಟ್ರೆ ಬರೋ ಪ್ರಶ್ನೆನೇ ಅದು. ಶರಿಯಾದಲ್ಲಿ ಬರೆದು ಬಿಟ್ಟಿದ್ದಾರೆ. ಅದನ್ನು ಯಾವ ಕಾಲಕ್ಕೆ ಯಾವ ಸಂದರ್ಭಕ್ಕೆ ಯಾರು ಬರೆದ್ರು ಪ್ರಶ್ನೆ ಅಲ್ಲ, ಬರೆಯಲಾಗಿದೆ, ಅದರ ತಕ್ಕಂಗೆ ನಡಿಬೇಕಪ್ಪ. ಮನುಸ್ಮೃತಿ ಬಂದರೂ ಆಗೋದದೇ, ಬರೆದಿಟ್ಟುಬಿಟ್ಟಿದ್ದಾರೆ ಅದರಲ್ಲಿ, ಅದರ ಪ್ರಕಾರ ನಡಿಬೇಕು. ಸಂವಿಧಾನದ ಬ್ಯೂಟಿ ಏನು? ಸಂವಿಧಾನದ ಬ್ಯೂಟಿ ಏನು? ತಿದ್ದುಪಡಿ ಮಾಡುವುದಕ್ಕೆ ಇರುವ ಅವಕಾಶ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.